ಯಲ್ಲಾಪುರ ಪಟ್ಟಣದ ಮಂಜುನಾಥ ನಗರದಲ್ಲಿ ನಿರ್ಮಾಣ ಮಾಡಲಿರುವ ಬಹುನಿರೀಕ್ಷಿತ ಹೆಬ್ಬಾರ್ ನಗರ ಕಾಮಗಾರಿ ಸ್ಥಳಕ್ಕೆ ಸಚಿವ ಶಿವರಾಮ್ ಹೆಬ್ಬಾರ್ ಭೇಟಿ ನೀಡಿ ಪ್ರಾರಂಭ ಹಂತದ ಕಾಮಗಾರಿಗೆ ಕೆಲವು ಸಲಹೆ ಸೂಚನೆಯನ್ನ ನೀಡಿದರು. ಸುಮಾರು ಹತ್ತು ಎಕರೆ ಪ್ರದೇಶದಲ್ಲಿ ವಸತಿ ರಹಿತರಿಗೆ ಮನೆ ಮತ್ತು ಇತರೆ ವ್ಯವಸ್ಥೆ ಅನುಷ್ಠಾನಗೊಳ್ಳುತ್ತಿದೆ. ಈಗಾಗಲೇ ವಸತಿ ರಹಿತ ಫಲಾನುಭವಿಗಳು ಸ್ಲಂ ಬೋರ್ಡ್ಗೆ ಸರ್ಕಾರ ಸೂಚಿಸಿರುವ ಹಣ ಭರಣ ಕಾರ್ಯ ಸಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಹೆಬ್ಬಾರ್, ಇದೊಂದು ಸುಸಜ್ಜಿತ ನಗರವನ್ನಾಗಿಸಿ ಮಾದರಿ ಪಟ್ಟಣ ಮಾಡುವ ಉದ್ದೇಶವಿದೆ. ವಸತಿ ರಹಿತರಿಗೆ ಮನೆ ನೀಡಿ ಅದಕ್ಕೆ ಬೇಕಾದ ಸಮರ್ಪಕ ಮೂಲಭೂತ ಸವಲತ್ತುಗಳನ್ನು ನೀಡುವ ಯೋಜನೆ ಹೊಂದಿದ್ದು, ಭವಿಷ್ಯದಲ್ಲಿ ಇಲ್ಲೊಂದು ಸುಂದರ ನಗರ ನಿರ್ಮಾಣವಾಗಲಿದೆ. ಅದರ ಜೊತೆಯಲ್ಲಿ ಇನ್ನಿತರ ವ್ಯವಸ್ಥೆ ಅಳವಡಿಸಿಕೊಳ್ಳುತ್ತಿದ್ದು, ಆದಷ್ಟು ಶೀಘ್ರದಲ್ಲಿ ಜನ ವಾಸಿಸುವಂತಾಗಲಿ ಎಂದರು. ಸಚಿವರ ಜೊತೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ಮಂಜುನಾಥ ನಗರ ವಾರ್ಡ್ ಸದಸ್ಯ ಸತೀಶ್ ನಾಯ್ಕ್, ಗಣೇಶ ಹೆಗಡೆ ಪಣ್ತಗೇರಿ ಇನ್ನಿತರರು ಸ್ಥಳದಲ್ಲಿದ್ದರು. ಆಲಿವ್ ರಿಡ್ಲೆ ಜಾತಿಯ ಕಡಲಾಮೆ ಮರಿಗಳನ್ನು ಅರಣ್ಯ ಇಲಾಖೆಯವರು ಸಂರಕ್ಷಿಸಿ ಹೊನ್ನಾವರದ ಹಳದೀಪುರದಲ್ಲಿ ಅರಬ್ಬಿ ಸಮುದ್ರಕ್ಕೆ ಬಿಟ್ಟಿದ್ದಾರೆ. ಅರಣ್ಯ ಇಲಾಖೆಯು ಸಂರಕ್ಷಿಸಿದ ಕಡಲಾಮೆ ಮೊಟ್ಟೆಯ ಬಗ್ಗೆ ಶಾಲಾ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿ ಹಳದಿಪುರ ಗ್ರಾಮದ ಅರಬ್ಬಿ ಸಮುದ್ರಕ್ಕೆ ಬಿಡಲಾಯಿತು. ಈ ಸಂದರ್ಭದಲ್ಲಿ ಹೊನ್ನಾವರ ಸಿವಿಲ್ ನ್ಯಾಯಾಧೀಶರಾದ ಕುಮಾರ್ ಜಿ, ದಂಡಾಧಿಕಾರಿ ನಾಗರಾಜ್ ನಾಯ್ಕಡ್, ಡಿಎಫ್ಒ ಗಣಪತಿ ಕೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಜಿಕೆ ಸುದರ್ಶನ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೆಟಿ ಬೋರಯ್ಯ, ಸಹಾಯಕ ಅರಣ್ಯಾಧಿಕಾರಿ ವಿಕ್ರಮ್ ರೆಡ್ಡಿ, ಮೊಹಮ್ಮದ್ ಗೌಸ್, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು. ಮಾರ್ಚ್ ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ಉಚಿತ ಭವಿಷ್ಯ, ಶಾಶ್ವತ ಪರಿಹಾರ.
ಓಂ ಶ್ರೀ ಸಾಯಿ ಅಂಜನಾದ್ರಿ ಜ್ಯೋತಿಷ್ಯ ಕೇಂದ್ರ, ಶಿರಡಿ ಮತ್ತು ಕೇರಳದ ಸುಪ್ರಸಿದ್ಧ ಜ್ಯೋತಿಷ್ಯರು
ಪಾಂಡೆ ಶ್ರೀರಾಮ್ ಜೋಶಿ.
ಸಾವು ಇಲ್ಲದ ಮನೆಯಿಲ್ಲ, ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ.
ಜನ್ಮ ಜನ್ಮಾಂತರಗಳಿಂದ ತಿಳಿದು ತಿಳಿಯದೋ ನಾವು ಮಾಡಿರುವ ಪಾಪ ಕರ್ಮಗಳಿಗೆ, ಯಮನಂತೆ ಕಾಡುವ ದುಷ್ಟಶಕ್ತಿ ಕಾಟಕ್ಕೆ ಇಲ್ಲಿದೆ ಒಂದು ದಿವ್ಯ ಮಂದಿರ. ಅದುವೇ ಓಂ ಶ್ರೀ ಸಾಯಿ ಅಂಜನಾದ್ರಿ ಜ್ಯೋತಿಷ್ಯ ಕೇಂದ್ರ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಹಣಕಾಸಿನಲ್ಲಿ ತೊಂದರೆಯೇ, ಎಷ್ಟೇ ಸಂಪತ್ತು ಇದ್ದರೂ ಮನಃಶಾಂತಿ ಇಲ್ಲವೇ, ಮನೆ ಆಸ್ತಿ ಭೂಮಿ ವಿಚಾರದಲ್ಲಿ ಸಮಸ್ಯೆಯೇ, ಅತ್ತೆ ಸೊಸೆ ಕಲಹ, ಗಂಡ ಹೆಂಡತಿಯಲ್ಲಿ ಕಲಹ, ಇನ್ನಿತರ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಸ್ತ್ರೀ ದೋಷ, ಜನದೃಷ್ಟಿ ದೋಷ, ಶತ್ರುಗಳಿಂದ ತೊಂದರೆ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆಯಾಗಲು ಕೇರಳದ ಭಗವತಿ ರಕ್ತ ಕಾಟೇರಿ ದೇವಿಯ ಅನುಗ್ರಹದಿಂದ ಹನ್ನೊಂದು ಗಂಟೆಯಲ್ಲಿ ಪರಿಹಾರ ಸೂಚಿಸುತ್ತಾರೆ. ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿದ್ದೀರಾ? ಚಿಂತಿಸಬೇಡಿ.
ಉಚಿತ ಭವಿಷ್ಯ, ಶಾಶ್ವತ ಪರಿಹಾರ. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ.
ಮೊಬೈಲ್ ನಂಬರ್ ಎಂಟು ಎಂಟು ಆರು ಏಳು ಒಂದು ಸೊನ್ನೆ ಸೊನ್ನೆ ಏಳು ಎಂಟು ಒಂದು.